ನಮಸ್ಕಾರ ವೀಕ್ಷಕರೇ. ಅರವಿಂದ್ ಕೇಜ್ರಿವಾಲ್ ಇಂದು ರಾಷ್ಟ್ರ ರಾಜಕಾರಣದಲ್ಲಿ ಪ್ರಮುಖ ವಿಪಕ್ಷ ನಾಯಕರ ಸಾಲಲ್ಲಿ ಬರೋ ಲೀಡರ್. ಬರೋಬ್ಬರಿ 3 ಬಾರಿ ದೆಹಲಿ ಸಿಎಂ ಆಗಿರೋ ಕೇಜ್ರಿವಾಲ್ ಆಡೋದೆಲ್ಲ ದೊಡ್ಡ ದೊಡ್ಡ ಮಾತುಗಳನ್ನೇ. ನಾನೊಬ್ಬನೇ ಕ್ಲೀನ್ ಹ್ಯಾಂಡ್, ಬಾಕಿ ಪಕ್ಷಗಳೆಲ್ಲ ಭ್ರಷ್ಟರು ಅಂತ ಹೇಳಿದ್ರು ಕೇಜ್ರಿವಾಲ್ ಟಾರ್ಗೆಟ್ ಬಿಜೆಪಿ ಮಾತ್ರ. ಉಳಿದಂತೆ ಬಾಕಿ ಎಲ್ಲ ಸಮಯದಲ್ಲೂ ಮೈತ್ರಿಕೂಟದ ಮುಂದಿನ ಸಾಲಲ್ಲೇ ಇರ್ತಾರೆ. ನಾನೇ ಸರಿ, ನನ್ನ ಪಕ್ಷವೇ ಸರಿ ಅಂತ ಇದ್ದ ಕೇಜ್ರಿವಾಲ್ ಈಗ ಸರಿಯಾಗಿ ತಗಲಾಕೊಂಡಿದ್ದಾರೆ. ಅದು ಬ್ರಹ್ಮಾಂಡ ಭ್ರಷ್ಟಾಚಾರದ ಕೇಸ್ನಲ್ಲಿ. ಒಂದೆರಡು ರೂಪಾಯಿ ಅಲ್ಲ, ಬರೋಬ್ಬರಿ 100 ಕೋಟಿ ರು ಸ್ಕ್ಯಾಮ್ನಲ್ಲಿ. ಇನ್ನು ಈ ಹಣ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅದನ್ನ ಕೊಟ್ಟವರು ತೆಲಂಗಾಣದ ಮಾಜಿ ಸಿಎಂ ಕೆಸಿಆರ್ ಪುತ್ರಿ ಕವಿತಾ. ಅದೆಲ್ಲಿಯ ದೆಹಲಿ, ಅದೆಲ್ಲಿಯ ತೆಲಂಗಾಣ, ಇದೆಂತ ಸ್ಕ್ಯಾಮ್ ಇರಬಹುದು ಅಂತ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಆದ್ರೆ ಆಶ್ಚರ್ಯ ಆದ್ರೂ ಇದೇ ನಿಜ ಅಂತ ಹೇಳ್ತಾ ಇದೆ ಇಡಿ ಇಲಾಖೆ. ಪದೇ ಪದೇ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ದೆಹಲಿ ಡಿಸಿಎಂ ಮನೀಶ್ ಸಿಸೋಡಿಯಾ ಹಾಗೂ ದೆಹಲಿ ಸಿಎಂ ಅರವಿಂದ ಕೇಜ್ರಿವಾಲ್ ಹೆಸರು ಕೇಳಿ ಬರ್ತಾನೆ ಇತ್ತು. ಈಗ ಈ 100 ಕೋಟಿ ವ್ಯವಹಾರ ಈ ಆರೋಪಕ್ಕೆ ದೊಡ್ಡ ಪುಷ್ಟಿಯನ್ನ ಕೊಟ್ಟಿದೆ. ಹಾಗಿದ್ರೆ ಏನಿದು ಲಿಕ್ಕರ್ ಸ್ಕ್ಯಾಮ್? ಕೇಜ್ರಿವಾಲ್ ಸರ್ಕಾರ ಭ್ರಷ್ಟಾಚಾರ ಮಾಡಿದ್ದು ಹೇಗೆ? ಕವಿತಾಗೂ ಈ ಸ್ಕ್ಯಾಮ್ಗೂ ಲಿಂಕ್ ಏನು? ಇದೆಲ್ಲವನ್ನ ತಿಳಿಸ್ತೀವಿ. ಇಷ್ಟೇ ಅಲ್ಲದೆ ಬೀದಿ ಬದಿಯಲ್ಲಿ ವಡಾಪಾವ್ ಮಾಡುವವರನ್ನು ಬಿಡದೆ ಕೇಜ್ರಿವಾಲ್ ಸರ್ಕಾರ ಹಣ ವಸೂಲಿಗೆ ಇಳಿದಿದೆ. ಇದರ ಬಗ್ಗೆಯೂ ತಿಳಿಸ್ತೀನಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಅದೊಂದು ಗಾದೆ ಮಾತಿದೆ, ಆಚಾರ ಹೇಳೋದು ಬದನೆಕಾಯಿ ತಿನ್ನೋದು ಅಂತ. ಇದಕ್ಕೆ ಸೂಟೇಬಲ್ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಸದ್ಯಕ್ಕೆ ಅರವಿಂದ್ ಕೇಜ್ರಿವಾಲ್ ಅಂತ ಈಸಿಯಾಗಿ ಹೇಳ್ಬೋದು. ಅಂದಹಾಗೆ ಒಂದು ಸಲ ಅರವಿಂದ ಕೇಜ್ರಿವಾಲ್ ರಾಜಕಾರಣವನ್ನ ರಿವೈಂಡ್ ಮಾಡಿ ನೋಡಿ. ನಿಮಗೆಲ್ಲ ಗೊತ್ತಿದೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಅನ್ಕೊಂಡು ಧರಣಿ ಕೂರ್ತಾ ಇದ್ದ ಅರವಿಂದ್ ಕೇಜ್ರಿವಾಲ್ ಹೇಗೆ ಆಮ್ ಆದ್ಮಿ ಮೂಲಕ ಮುನ್ನೆಲೆಗೆ ಬಂದ್ರು ಅಂತ. ಹೋರಾಟದ ದಿನಗಳಲ್ಲಿ ಕೇಜ್ರಿವಾಲ್ ಮೇಲೆ ಬಹಳ ಅನುಕಂಪ, ನಿರೀಕ್ಷೆ, ಭರವಸೆ ಎಲ್ಲವೂ ಇದ್ವು. ಅಷ್ಟೇ ಅಲ್ಲ, ದೆಹಲಿ ಗದ್ದುಗೆಯನ್ನು ಬಿಟ್ಟುಕೊಟ್ರು ರಾಜಧಾನಿಯ ಜನರು. ಇಷ್ಟಾದ ಮೇಲಾದ್ರೂ ನುಡಿದಂತೆ ನಡಿಬೇಕಿತ್ತಲ್ವಾ? ಆದ್ರೆ ಕೇಜ್ರಿವಾಲ್ ಮಾಡಿದ್ದೇ ಬೇರೆ. ಉಚಿತ ಯೋಜನೆಗಳ ಮೂಲಕ ಕುರ್ಚಿ ಭದ್ರ ಮಾಡಿಕೊಂಡ ಕೇಜ್ರಿವಾಲ್ ಮತ್ತೆ ಗೆಲ್ಲೋದಕ್ಕೆ ಏನು ಬೇಕೋ ಅದೆಲ್ಲಾ ಡೆವಲಪ್ಮೆಂಟ್ಗಳನ್ನ ಮಾಡಿದ್ರು. ಆದ್ರೆ ಆಮೇಲೆ ಮಾಡಿದ್ದೆಲ್ಲ ಸ್ಕ್ಯಾಮ್. ಆ ಸ್ಕ್ಯಾಮ್ಗಳ ಪೈಕಿ ಒಂದಾಗಿರೋ ಲಿಕ್ಕರ್ ಸ್ಕ್ಯಾಮ್ ಈಗ ಕೇಜ್ರಿವಾಲ್ಗೆ ಬೆಂಬಿಡದೆ ಕಾಡ್ತಾ ಇದೆ. ಈ ಆರೋಪ ಇಂದು ನಿನ್ನೆಯದಲ್ಲ, ಕಳೆದ ಕೆಲ ವರ್ಷಗಳಿಂದ ಕೇಳಿ ಬರ್ತಾನೆ ಇದೆ. ಇದರಲ್ಲಿ ತೆಲಂಗಾಣ ಸಿಎಂ ಪುತ್ರಿ ಕವಿತಾ ಹೆಸರು ಕೇಳಿ ಬಂದಾಗ ಎಲ್ಲರಿಗೂ ಅಚ್ಚರಿಯಾಗಿತ್ತು. ಹಲವು ಬಾರಿ ವಿಚಾರಣೆ ನಡೆದಿತ್ತು. ಆದ್ರೆ ಯಾಕೆ ಇವರ ಹೆಸರು ಕೇಳಿ ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ಈಗ ಇಡಿ ಕಡೆಯಿಂದ ಈ ಲಿಂಕ್ ಏನು ಅನ್ನೋದು ಹೊರಬರ್ತಾ ಇದೆ. ಲಿಕ್ಕರ್ ಬಿಸ್ನೆಸ್ ಸಂಬಂಧ ಹೊಂದಾಣಿಕೆ ಹಾಗೂ ಕೆಲ ಕೊಡು ತೆಗೆದುಕೊಳ್ಳೋ ವ್ಯವಹಾರಕ್ಕಾಗಿ ಅನುಕೂಲ ಆಗ್ಲಿ ಅಂತ ದೆಹಲಿ ಸರ್ಕಾರಕ್ಕೆ ಕವಿತಾ 100 ಕೋಟಿ ನೀಡಿದ್ರು ಅಂತ ಇಡಿ ಬಲವಾಗಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಅಂದಹಾಗೆ ಈ ವ್ಯವಹಾರ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಮೊದಲಿಗೆ ಈ ಲಿಕ್ಕರ್ ಸ್ಕ್ಯಾಮ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೋಬೇಕಾಗತ್ತೆ. 2021ರಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ದಿಲ್ಲಿ ಸರ್ಕಾರ ದಿಲ್ಲಿ ಅಬಕಾರಿ ನೀತಿಯನ್ನ ಜಾರಿಗೆ ತಂದಿರುತ್ತೆ.
ಇದು ದಿಲ್ಲಿಯ ಆದಾಯವನ್ನ ಹೆಚ್ಚಿಸುವ, ಚಿಲ್ಲರೆ ವಲಯವನ್ನ ವೃದ್ಧಿಸುವ ಹೊಸ ಸುಧಾರಣಾ ಕ್ರಮ ಅಂತ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಹೇಳಿಕೊಂಡಿರುತ್ತೆ. ಈ ನೀತಿ ಮೂಲಕ ಚಿಲ್ಲರೆ ಮದ್ಯ ವಲಯಕ್ಕೆ ಖಾಸಗಿ ಕಂಪನಿಗಳನ್ನ ಬರಮಾಡಿಕೊಳ್ಳುವುದು, ಎಲ್ಲಾ ಸರ್ಕಾರಿ ಸ್ವಾಮ್ಯದ ಮದ್ಯದ ಅಂಗಡಿಗಳನ್ನ ಮುಚ್ಚಿ ವ್ಯವಹಾರವನ್ನ ಸಂಪೂರ್ಣವಾಗಿ ಖಾಸಗಿ ಕಂಪನಿಗಳಿಗೆ ವರ್ಗಾಯಿಸುವುದು ಇದರ ಉದ್ದೇಶವಾಗಿರುತ್ತೆ. 2021ರ ಮಾರ್ಚ್ 22ರಂದು ದಿಲ್ಲಿ ಸಂಪುಟ ಈ ನೀತಿಯನ್ನ ಅಂಗೀಕರಿಸಿ ಬಳಿಕ ವಿಧೇಯಕದ ಅನುಮೋದನೆಗಾಗಿ ದಿಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅನಿಲ್ ಬೈಜಾಲ್ ಅವರಿಗೆ ಕಡತವನ್ನ ರವಾನಿಸಿರುತ್ತೆ. ಈ ವಿಧೇಯಕದ ವಿಚಾರದಲ್ಲಿ ದಿಲ್ಲಿ ಸರ್ಕಾರ ಹಾಗೂ ಲೆಫ್ಟಿನೆಂಟ್ ಗವರ್ನರ್ ನಡುವೆ ಹಗ್ಗಜಗ್ಗಾಟ ನಡೆಯುತ್ತೆ. ಬಳಿಕ 2021ರ ನವೆಂಬರ್ 15ರಂದು ಕೊನೆಗೂ ಲೆಫ್ಟಿನೆಂಟ್ ಗವರ್ನರ್ ವಿಧೇಯಕಕ್ಕೆ ಅನುಮೋದನೆಯನ್ನ ನೀಡಿರ್ತಾರೆ. ಆದರೆ ದಿಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ದಿಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಅನುಮತಿ ಪಡೆದ ಬಳಿಕವಷ್ಟೇ ಕೆಲವು ಪ್ರದೇಶಗಳಲ್ಲಿ ಅಂಗಡಿಯನ್ನ ತೆರೆಯಬಹುದು ಅಂತ ಷರತ್ತನ್ನ ವಿಧಿಸಲಾಗಿರುತ್ತೆ. ಆ ಹೊತ್ತಲ್ಲಿ ಅಬಕಾರಿ ಸಚಿವ ಆಗಿದ್ದ ಮನೀಶ್ ಸಿಸೋಡಿಯಾ ಲೈಸೆನ್ಸ್ ನೀಡುವಲ್ಲಿ, ಲೈಸೆನ್ಸ್ ಶುಲ್ಕ ಮನ್ನಾ ಅಥವಾ ಕಡಿತಗೊಳಿಸುವಲ್ಲಿ, ಅನುಮೋದನೆ ಇಲ್ಲದೆಯೇ L1 ಪರವಾನಗಿಯನ್ನ ವಿಸ್ತರಿಸುವಲ್ಲಿ ಲಂಚ ಪಡೆದು ಕಂಪನಿಗಳಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದರು ಅನ್ನೋ ಆರೋಪ ಕೇಳಿಬಂದಿರುತ್ತೆ. 300 ಕೋಟಿ ರು ಹಾಗೂ ಹೆಚ್ಚಿನ ಮೌಲ್ಯದ ಅಕ್ರಮಗಳು ನಡೆದಿವೆ ಅನ್ನೋ ಆರೋಪ ಇದೆ. ಈ ಸಂಬಂಧ ಸಿಬಿಐ, ಜಾರಿ ನಿರ್ದೇಶನಾಲಯ ತನಿಖೆ ನಡೆಸ್ತಾ ಇವೆ. ಸಿಬಿಐ ಪ್ರಕಾರ ಸಿಸೋಡಿಯಾ ಮತ್ತು ಇತರೆ ಆರೋಪಿಗಳು ಸ್ಪರ್ಧಾತ್ಮಕ ಪ್ರಾಧಿಕಾರದ ಅನುಮೋದನೆ ಇಲ್ಲದೆ ಅಬಕಾರಿ ನೀತಿ 2021-22ಕ್ಕೆ ಸಂಬಂಧಿಸಿದ ನಿರ್ಣಯಗಳನ್ನ ಶಿಫಾರಸು ಮಾಡಿದ್ರು. ಇದು ಟೆಂಡರ್ ಪಡೆದ ಬಳಿಕ ಪರವಾನಗಿದಾರರಿಗೆ ಲಾಭ ಮಾಡಿಕೊಡುವ ಉದ್ದೇಶವನ್ನ ಹೊಂದಿತ್ತು. ಇನ್ನು ಈ ಸ್ಕ್ಯಾಮ್ನಲ್ಲಿ ಭಾಗಿಯಾಗಿದ್ದ ಸಾಕಷ್ಟು ಬಿಸ್ನೆಸ್ ಮ್ಯಾನ್ಗಳ ಪೈಕಿ ಇಂಡೋ ಸ್ಪಿರಿಟ್ ಮಾಲೀಕ ಸಮೀರ್ ಮಹೇಂದ್ರು ಕೂಡ ಒಬ್ರು. ಇದೇ ಕಂಪನಿಯಲ್ಲಿ ಕೆಸಿಆರ್ ಪುತ್ರಿ ಕವಿತಾ 65% ಶೇರ್ ಹೊಂದಿದ್ರು. ಆ ಮೂಲಕ ಈ ಸ್ಕ್ಯಾಮ್ನಲ್ಲಿ ಅವರ ಎಂಟ್ರಿ ಆಗಿದೆ ಅನ್ನೋದು ಗೊತ್ತಾಗಿತ್ತು. ಈಗ 100 ಕೋಟಿ ಅಕ್ರಮ ವ್ಯವಹಾರ ನಡೆದಿರೋ ಸುಳಿವು ಸಿಗ್ತಾ ಇದೆ. ನಿಮಗೆ ನೆನಪಿರ್ಬೋದು, ಲಾಭವಿಲ್ಲದ ಸರ್ಕಾರಿ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡಿದ್ದು ಹಾಗೂ ಬ್ಯಾಂಕ್ಗಳ ವಿಲೀನದಂತ ನಿರ್ಣಯಗಳನ್ನ ಮೋದಿ ನೇತೃತ್ವದ ಸರ್ಕಾರ ಕೈಗೊಂಡಿತ್ತು ಅಂತ. ಆಗ ವಿಪಕ್ಷದವರೆಲ್ಲ ಈ ನಿರ್ಧಾರದ ಹಿಂದಿನ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಳ್ಳದೆ ಮೋದಿ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಸುದ್ದಿಯನ್ನ ಹಬ್ಬಿಸಿರ್ತಾರೆ. ಆದರೆ ಇದೇ ಕೇಜ್ರಿವಾಲ್ ಅಕ್ರಮ ಹಣ ಮಾಡೋ ಸಲುವಾಗಿ ಸರ್ಕಾರಿ ಮದ್ಯದಂಗಡಿಯನ್ನ ಮುಚ್ಚಿಸಿ ಪ್ರೈವೇಟ್ ಲಿಕ್ಕರ್ಗಳಿಗೆ ಮಾರಾಟಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಈ ವಿಚಾರದ ಬಗ್ಗೆ ಜನರು ಈಗ ಮಾತನಾಡಿಕೊಳ್ತಾ ಇದ್ದಾರೆ. ಅಂದಹಾಗೆ ಈ ಅಕ್ರಮಕ್ಕೆಲ್ಲ ಯಾಕೆ ಮುಂದಾದ್ರು ಅಂತ ನೋಡ್ತಾ ಹೋದ್ರೆ ಇದಕ್ಕೆಲ್ಲ ಉಚಿತವೇ ಕಾರಣ ಅಂತ ಒಂದಷ್ಟು ಜನರು ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಎಲ್ಲ ಫ್ರೀ ಕೊಟ್ಟ ಮೇಲೆ ಮುಂದಿನ ಎಲೆಕ್ಷನ್ಗೆ ಹೋಗೋದಕ್ಕೆ ಹಣ ಬೇಕು ಅಂತ ಇಂತಹ ಸ್ಕ್ಯಾಮ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಇಡಿ ಈ ಸ್ಕ್ಯಾಮ್ ಬಗ್ಗೆ ಒಂದೊಂದೇ ವಿಚಾರಗಳನ್ನ ಹೊರಬಿಡ್ತಾ ಇದ್ರೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಬೊಟ್ಟು ಮಾಡ್ತಾ ಇದೆ ಆಮ್ ಆದ್ಮಿ ಹಾಗೂ ಬಿಆರ್ಎಸ್.
ಮೋದಿ ಸರ್ಕಾರ ಇಡಿಯನ್ನ ತಮ್ಮ ಖುಷಿಗೆ ಬಂದಂತೆ ಬಳಸಿಕೊಳ್ತಾ ಇದೆ, ಇವರ್ಯಾರೂ ತಪ್ಪೇ ಮಾಡಿಲ್ಲ ಅಂತ ನಿರೀಕ್ಷಿತ ಮಾತನ್ನೇ ಹೇಳ್ತಾ ಇದ್ದಾರೆ. ಈ ಸ್ಕ್ಯಾಮ್ ಕತೆ ಒಂದು ಕಡೆ ಆದ್ರೆ ಜನಸಾಮಾನ್ಯರ ರಕ್ತವನ್ನ ಹೀರೋ ಕೆಲಸವನ್ನ ಕೇಜ್ರಿವಾಲ್ ಸರ್ಕಾರ ಮಾಡ್ತಾ ಇದೆ ಅನ್ನೋ ಬಲವಾದ ಆರೋಪವೊಂದು ಕೇಳಿ ಬರ್ತಾ ಇದೆ. ಚಂದ್ರಿಕಾ ಗೇರಾ ದೀಕ್ಷಿತ್ ಅನ್ನೋ ಇವರು ವಡಾಪಾವ್ ಮಾರೋ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ರು. ಇವರ ಬಳಿ ವಡಾಪಾವ್ ಖರೀದಿ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಅನ್ನೋದು ಯೂಟ್ಯೂಬ್ ಹಾಗೂ ರೀಲ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು. ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ಇದ್ದವರಿಗೆ ಈಗ ಕೇಜ್ರಿವಾಲ್ ಸರ್ಕಾರ ಕಂಟಕವಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ದೆಹಲಿ ಮುನಿಸಿಪಲ್ ಹಾಗೂ ಪೊಲೀಸರು ಪದೇ ಪದೇ ಆಕೆಗೆ ಕರೆ ಮಾಡಿ ಹಣ ನೀಡುವಂತೆ ಪೀಡಿಸೋದರ ಜೊತೆಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಇದರಿಂದ ನೊಂದಿರೋ ಅವರು ತಮ್ಮ ಸಂಕಷ್ಟವನ್ನ ಗ್ರಾಹಕರ ಬಳಿ ಹೇಳಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇದನ್ನ ವ್ಲಾಗರ್ಸ್ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಟ್ಟಿದ್ದು ಆಕೆಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಇನ್ನು ಕೆಲವರು ಅದು ಸರ್ಕಾರಿ ಸ್ವಾಮ್ಯದ ಜಾಗ, ಆ ಜಾಗಗಳನ್ನ ಕಬ್ಜಾ ಮಾಡಿ ಅಂಗಡಿ ಹಾಕಿಕೊಳ್ಳೋದನ್ನ ಹೇಗೆ ಒಪ್ಪೋಕಾಗತ್ತೆ, ಯಾಕಂದ್ರೆ ಇದಕ್ಕಾಗಿಯೇ ಕೋಟಿ ಕೋಟಿ ಹಣ ನೀಡಿ ಜಾಗ ಖರೀದಿ ಮಾಡಿ ವ್ಯಾಪಾರ ಮಾಡುವವರಿಗೆ ಇದರಿಂದ ಅನ್ಯಾಯ ಆದಂತೆ ಆಗಲ್ವಾ ಅನ್ನೋ ಪ್ರಶ್ನೆಯನ್ನ ಎತ್ತುತ್ತಿದ್ದಾರೆ. ಇನ್ನು ಕೆಲವರು ಆದಷ್ಟು ಬೇಗ ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ಪಡೆದುಕೊಳ್ಳಿ, ಆಗ ದೆಹಲಿ ಪೊಲೀಸರಿಂದ ದೌರ್ಜನ್ಯಗಳನ್ನ ತಡೆಯಬಹುದು ಅಂತ ಸಲಹೆಯನ್ನ ನೀಡ್ತಿದ್ದಾರೆ. ಆದ್ರೆ ಬಹುತೇಕರು ಮಾಡ್ತಾ ಇರೋ ಪ್ರಶ್ನೆ ಏನಂದ್ರೆ, ಕೇಜ್ರಿವಾಲ್ ಸರ್ಕಾರವೇ ಕೋರ್ಟ್ ಜಾಗವನ್ನ ಕಬ್ಜಾ ಮಾಡಿತ್ತು. ಅಲ್ಲದೆ ಅದೆಷ್ಟೋ ರಾಜಕಾರಣಿಗಳು ಸರ್ಕಾರಿ ಜಾಗವನ್ನ ನುಂಗಿ ನೀರು ಕುಡಿದಿದ್ದಾರೆ. ಅಂಥದ್ರಲ್ಲಿ ರೋಡ್ ಸೈಡ್ ಚಿಕ್ಕ ಜಾಗದಲ್ಲಿ ವ್ಯಾಪಾರ ಮಾಡಿಕೊಂಡು ಬದುಕು ಕಟ್ಟಿಕೊಂಡವರಿಗೆ ಹಿಂಸೆ ಕೊಡ್ತಿದ್ದೀರಾ, ನಿಮಗೆ ಮಾನವೀಯತೆ ಇಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪರ್ಮಿಷನ್ ಇಲ್ಲ ಅನ್ನೋದನ್ನೇ ನೆಪ ಇಟ್ಕೊಂಡು ಈಗಾಗ್ಲೇ ಆಕೆಯ ಬಳಿ ಸಾಕಷ್ಟು ಹಣವನ್ನ ಪೀಕಿದ್ದಾರೆ. ಇದು ದೆಹಲಿ ಜನರ ಕೋಪವನ್ನ ನೆತ್ತಿಗೇರಿಸಿದೆ. ಒಟ್ನಲ್ಲಿ ಊರಿಗೆಲ್ಲ ಬುದ್ಧಿ ಹೇಳ್ತಾ ಇದ್ದ ಕೇಜ್ರಿವಾಲ್ ವಿರುದ್ಧ ಭ್ರಷ್ಟಾಚಾರ ಸೇರಿದಂತೆ ಎಲ್ಲಾ ರೀತಿಯ ಆರೋಪಗಳು ದಟ್ಟವಾಗಿ ಕೇಳಿ ಬರ್ತಾ ಇದೆ. ಇದಕ್ಕೆಲ್ಲ ಪರಿಣಾಮಕಾರಿ ಉತ್ತರ ನೀಡಬೇಕಾದವರು ದೆಹಲಿ ಜನ. ಆದ್ರಿಂದ ಮುಂಬರೋ ದಿನಗಳಲ್ಲಿ ಕೇಜ್ರಿವಾಲ್ ಭವಿಷ್ಯ ಏನಾಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.